ನಮಸ್ಕಾರ ಸ್ನೇಹಿತರೆ, ಜಿ ಸಿ ವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ಅಷ್ಟಾವಕ್ರ ಋಷಿ ಹೇಳಿದ ಅಷ್ಟಾವಕ್ರ ಗೀತೆಯಲ್ಲಿ ಇರುವ ಹದಿನಾರನೆಯ ಅಧ್ಯಾಯದಲ್ಲಿ ಹನ್ನೊಂದನೆಯ ಶ್ಲೋಕವನ್ನು ಮತ್ತಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಒಂದು ಶ್ಲೋಕವನ್ನು ನಾವು ಎಷ್ಟು ವಿವಿಧ ಕೋಣಗಳಲ್ಲಿ ಅರ್ಥ ಮಾಡಿಕೊಳ್ಳಬಹುದು ಎಂದು ಇಲ್ಲಿ ನಾವು ತಿಳಿಯೋಣ. ಈ ಒಂದು ಶ್ಲೋಕವನ್ನು ಸಾಕಷ್ಟು ಕೋಣಗಳಲ್ಲಿ ವಿವರಿಸಿ ಹೇಳುವ ಉದ್ದೇಶ ನಿಮ್ಮಲ್ಲಿ ಇರುವ ಬಂಧನ, ಅಹಂಕಾರ, ಮಮಕಾರ ಇವುಗಳನ್ನು ನೀವು ಮೆಟ್ಟಿ ನಿಂತು ಆ ಮುಕ್ತಿ ಎನ್ನುವ ಆ ಸ್ಥಿತಿಯನ್ನು ತಲುಪಲು ಅದು ನಿಮಗೆ ಸಹಾಯ ಮಾಡುತ್ತದೆ ಎಂದು. ಈಗ ಶ್ಲೋಕದ ಅರ್ಥವನ್ನು ಹೇಳುತ್ತೇನೆ. ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ. ಈಗ ನಾವು ಈ ಶ್ಲೋಕದ ಅರ್ಥವನ್ನು ಆಳವಾಗಿ ಅಧ್ಯಯನ ಮಾಡಿ ಅರಿಯುವ ಪ್ರಯತ್ನ ಮಾಡೋಣ. ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ. ಅಷ್ಟಾವಕ್ರ ಹೇಳುತ್ತಿರುವುದು ಇಲ್ಲಿ ಅತ್ಯಂತ ಉನ್ನತವಾದ ಸಲಹೆ. ಸಾಮಾನ್ಯವಾಗಿ ಆಧ್ಯಾತ್ಮದಲ್ಲಿ ಸಾಧನೆ ಮಾಡುವವರು ಗುರುಗಳಿಂದ ಉಪದೇಶವನ್ನು ಪಡೆದುಕೊಳ್ಳುತ್ತಾರೆ. ಆ ಗುರುಗಳು ಉಪದೇಶ ಮಾಡಿದ ಮಂತ್ರಪಠಣೆ ಮಾಡುತ್ತಾ ಮಾಡುತ್ತಾ ಸಾಧನೆ ಮುಂದುವರಿಸುತ್ತಾ ಇರುತ್ತಾರೆ. ಪ್ರತಿ ಬಾರಿ ಮಂತ್ರಪಠಣೆ ಮಾಡುವಾಗಲೂ ಅವರಿಗೆ ಗುರುಗಳ ನೆನಪು ಬರುತ್ತದೆ ಮತ್ತು ಅದು ಒಂದು ಬಂಧನವಾಗುತ್ತದೆ. ಈ ಮಂತ್ರ ಮತ್ತು ಗುರುಗಳು ಎನ್ನುವ ಬಂಧನ ನಿಮಗೆ ಇರುವವರೆಗೂ ಬಂಧಮುಕ್ತಿ ಸಿಗುವ ಮಾತೆಲ್ಲಿ? ಕೆಲವೊಮ್ಮೆ ಗುರುಗಳಿಂದ ಉಪದೇಶ ಪಡೆದವರು ನನಗೆ ಅಂತಹ ದೊಡ್ಡ ಗುರುಗಳು ಉಪದೇಶ ಮಾಡಿದ್ದಾರೆ, ಆ ಗುರುಗಳ ಉಪದೇಶದಿಂದ ನಾನು ಶಕ್ತಿವಂತನಾಗಿದ್ದೇನೆ, ನನ್ನಲ್ಲಿ ಆಧ್ಯಾತ್ಮಿಕ ಜ್ಞಾನ ಇದೆ ಎಂದು ಹೀಗೆ ವಿವಿಧ ಬಗೆಯ ಅಹಂಕಾರಕ್ಕೆ ಅದು ಕಾರಣವಾಗುತ್ತದೆ. ಅಹಂಕಾರ ಮಮಕಾರ ಇರುವವರಿಗೆ ಮುಕ್ತಿಯು ಅಸಾಧ್ಯ. ಗುರುಗಳ ಉಪದೇಶವನ್ನು ಪಡೆದಿದ್ದೇನೆ ಎನ್ನುವುದು ಸಹ ಒಂದು ವಿಧವಾದ ಬಂಧನ. ಆ ಬಂಧನದಲ್ಲಿ ಇದ್ದರೂ ಮುಕ್ತಿ ಅಸಾಧ್ಯ. ಸಾಮಾನ್ಯವಾಗಿ ಸಾಕಷ್ಟು ಜನ ಗುರುಗಳ ಉಪದೇಶ ಪಡೆದಿದ್ದೇನೆ ಎಂದು ದೊಡ್ಡದಾಗಿ ಹೇಳಿಕೊಳ್ಳುತ್ತಾ ಅದರ ಅಹಂಕಾರ ಪ್ರದರ್ಶನ ಮಾಡುತ್ತಾ ಇರುತ್ತಾರೆ. ಆಧ್ಯಾತ್ಮದ ಅಹಂಕಾರವೂ ಸಹ ಮುಕ್ತಿ ಮಾರ್ಗಕ್ಕೆ ಅಡ್ಡಿಯಾಗುತ್ತದೆ. ಹಾಗಾಗಿ ಅಷ್ಟಾವಕ್ರರು ಇಂತಹ ಬಂಧನ ಅಹಂಕಾರದ ಬಗ್ಗೆ ಬಂಧಮುಕ್ತರನ್ನಾಗಿ ಮಾಡಬೇಕೆಂದರೆ ಅದಕ್ಕಿಂತ ಉನ್ನತವಾದ ಉಪದೇಶವನ್ನು ನಾನು ಮಾಡಿದರೆ ಮಾತ್ರ ಈ ಜನಗಳು ಅಹಂಕಾರ ಮತ್ತು ಬಂಧನದಿಂದ ಹೊರಬಂದು ಮುಕ್ತಿಯನ್ನು ಪಡೆಯಬಲ್ಲರು ಎನ್ನುವ ಆಲೋಚನೆಯಲ್ಲಿ ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ ಎಂದು ಹೇಳಿದ್ದಾರೆ. ಮುಕ್ತಿಗೆ ಮುಖ್ಯವಾದ ಅರ್ಹತೆ ಎಂದರೆ ಮುಗ್ಧ ಮಗುವಿನ ಸ್ಥಿತಿ.
ಮಕ್ಕಳನ್ನು ನೀವು ಗಮನಿಸಿ, ನೀವು ಮಕ್ಕಳಿಗೆ ನಿಂದಿಸಿದರೂ ನೋಯಿಸಿದರೂ ಕೆಲವೇ ಕ್ಷಣದಲ್ಲಿ ಮರೆತು ಮತ್ತೆ ನಿಮ್ಮಲ್ಲಿ ಅದೇ ಪ್ರೀತಿಯನ್ನು ತೋರಿಸುವರು. ಎಂದರೆ ಅವರು ಎಲ್ಲವನ್ನೂ ಮರೆತು ಹೋಗುವರು. ಹಾಗಾಗಿ ಅವರಲ್ಲಿ ಪ್ರೀತಿ ಮತ್ತು ಶಾಂತಿ ಇರುತ್ತದೆ. ನೀವು ಸಹ ಅಷ್ಟೇ. ಯಾವುದೇ ಉಪದೇಶ ಮತ್ತು ಆಧ್ಯಾತ್ಮದ ಸಾಧನೆ ಎನ್ನುವ ಅಹಂಕಾರ, ಬಂಧನ ಇವುಗಳಲ್ಲಿ ಸಿಕ್ಕಿ ಹಾಕಿಕೊಂಡರೆ ಬಂಧಮುಕ್ತರಾಗಲು ನೀವು ಸಾಧ್ಯವೇ? ಹಾಗಾಗಿ ಇದನ್ನು ಅತ್ಯಂತ ಕಠಿಣವಾದ ಪದಗಳಿಂದ ಅವರು ನಮಗೆ ಜ್ಞಾನೋದಯ ಮಾಡಿಸಲೆಂದೇ ಹೇಳಿರುವ ಮಾತು. ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ ಎಂದು. ಅಷ್ಟೇ ಅಲ್ಲ, ನಮ್ಮ ಜೀವನದ ಕೆಲವಾರು ಸನ್ನಿವೇಶಗಳಿಗೆ ಇದನ್ನೇ ನಾವು ಹೋಲಿಸಿಕೊಂಡರೆ ನಮ್ಮ ಜೀವನದಲ್ಲಿ ಹಿಂದೆ ಗತಿಸಿದ ಕೆಲವಾರು ನೋವಿನ ಮತ್ತು ದುಃಖದ ಸನ್ನಿವೇಶಗಳನ್ನು ಪದೇ ಪದೇ ನೀವು ನೆನೆಯುತ್ತಾ ಇದ್ದರೆ ನೀವು ಎಂದೂ ಶಾಂತಿ ನೆಮ್ಮದಿಯಾಗಿ ಜೀವಿಸಲು ಸಾಧ್ಯವಿಲ್ಲ. ಹಿಂದೆ ನಡೆದ ಎಲ್ಲವನ್ನು ನೀವು ಮರೆಯಬೇಕು, ಯಾವುದನ್ನು ನೀವು ನೆನೆಯದೆ ಈ ಕ್ಷಣದಲ್ಲಿ ಜೀವಿಸಬೇಕು ಎನ್ನುವುದು ಅಷ್ಟಾವಕ್ರರ ಉದ್ದೇಶ. ಹಿಂದಿನದನ್ನು ಮರೆಯದೆ ಮುಂದಿನ ವಿಚಾರಗಳಿಗೆ ಭಯ ಬೀಳದೆ ಯಾರು ಇರುವರೋ ಅವರು ಬಂಧಮುಕ್ತ ಸ್ಥಿತಿಯಲ್ಲಿ ಇರುವರು. ಆತ್ಮಸ್ಥಿತಿ ಎಂದರೆ ಈ ಕ್ಷಣದಲ್ಲಿ ಜೀವಿಸುವುದು. ಹಿಂದೆ ಯಾವುದೇ ನಷ್ಟ ನೋವು ನಿಮಗೆ ಸಂಭವಿಸಿದ್ದರೂ, ಯಾವುದೇ ಅವಮಾನಗಳನ್ನು ನೀವು ಎದುರಿಸಿದ್ದರೂ ಅವೆಲ್ಲವನ್ನೂ ನೀವು ಮರೆತು ಹೋಗಿ ಈ ಕ್ಷಣದಲ್ಲಿ ಇರುವ ಆನಂದವನ್ನು ಅನುಭವಿಸಬೇಕು ಎನ್ನುವ ಮಾತು ನಮಗೆ ಅಷ್ಟಾವಕ್ರ ಅವರು ಈ ಶ್ಲೋಕದಿಂದ ಕೊಟ್ಟಿದ್ದಾರೆ. ಇನ್ನೊಂದು ವಿಧದಲ್ಲಿ ನಾವು ಅವಲೋಕಿಸಿದರೆ, ನೀವು ಒಂದು ಕಂಪ್ಯೂಟರ್ನಲ್ಲಿ ಅಥವಾ ಒಂದು ಮೆಮೊರಿ ಕಾರ್ಡ್ನಲ್ಲಿ ಒಂದು ಸಾಫ್ಟ್ವೇರ್ ಅಥವಾ ಡಾಟಾ ತುಂಬಿದ್ದರೆ ಆ ಡಾಟಾವನ್ನು ಸಂಪೂರ್ಣವಾಗಿ ಫಾರ್ಮ್ಯಾಟ್ ಅಥವಾ ಡಿಲೀಟ್ ಮಾಡದೇ ಇದ್ದರೆ ಅದರಲ್ಲಿ ಹೊಸ ಡಾಟಾವನ್ನು ತುಂಬಲು ಸಾಧ್ಯವಿಲ್ಲ. ನೀವು ಯಾವುದೇ ಆಧ್ಯಾತ್ಮದ ಚಿಂತೆ, ಜಂಜಾಟ ಅಥವಾ ಮಾನಸಿಕ ಸ್ಥಿತಿಯಲ್ಲಿ ತುಂಬಿದ್ದಾಗ ಮುಕ್ತಿ ಎನ್ನುವ, ಮೋಕ್ಷ ಎನ್ನುವ ಸ್ಥಿತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲವನ್ನೂ ನೀವು ಡಿಲೀಟ್ ಮಾಡಿ ಫಾರ್ಮ್ಯಾಟ್ ಆದ ಒಂದು ಕ್ಲೀನ್ ಕಂಪ್ಯೂಟರ್ ಆಗಿದ್ದರೆ, ಆ ಏನೂ ಇಲ್ಲದ ಖಾಲಿಯಾದ ಕಂಪ್ಯೂಟರ್ ಇದ್ದಂತೆ ನೀವು ಇದ್ದರೆ ಅಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ಯಾವುದಾದರೂ ಒಂದು ಅಪ್ಲಿಕೇಶನ್ ಅಥವಾ ಪ್ರೋಗ್ರಾಮ್ ಕಂಪ್ಯೂಟರ್ನಲ್ಲಿ ರನ್ ಆಗುತ್ತಿದ್ದರೆ ಆ ಕಂಪ್ಯೂಟರ್ ಶಾಂತಿಯಿಂದ ಇರಲು ಸಾಧ್ಯವೇ? ಇದನ್ನು ಗಮನಿಸಿ ಅಷ್ಟಾವಕ್ರ ಅವರು ನಮಗೆ ಆ ಸಲಹೆಯನ್ನು ನೀಡಿದ್ದಾರೆ. ಇಂತಹ ಕಠಿಣವಾದ ಪದಗಳನ್ನು ಬಳಸಿ ಒಂದು ಶ್ಲೋಕವನ್ನು ನಮಗೆ ಉಪದೇಶ ಮಾಡಬೇಕೆಂದರೆ ಅವರು ಎಷ್ಟು ಜ್ಞಾನ ಮತ್ತು ಧೈರ್ಯವಂತರಾಗಿರಬೇಕು. ಸಾಕಷ್ಟು ಜನ ದೇವರಿಗೆ ಮತ್ತು ದೆವ್ವಕ್ಕೆ ಹೆದರುತ್ತಾ ಇರುತ್ತಾರೆ. ಈ ಹೆದರುತ್ತಾ ಇರುವ ಜನರು ಅತ್ಯಂತ ಕಡಿಮೆ ವೈಬ್ರೇಷನ್ನಲ್ಲಿ ಜೀವಿಸುವರು. ಯಾವ ವ್ಯಕ್ತಿ ಕೆಳಮಟ್ಟದ ವೈಬ್ರೇಷನ್ನಲ್ಲಿ ಜೀವಿಸುವರೋ ಅವರು ಮೇಲ್ಮಟ್ಟದ ವೈಬ್ರೇಷನ್ನಲ್ಲಿ ಇರುವ ದೈವವನ್ನು ನೋಡಲು ಸಾಧ್ಯವಿಲ್ಲ. ಹಾಗಾಗಿ ಅಷ್ಟಾವಕ್ರ ಅವರು ಸ್ವಲ್ಪ ಕಠಿಣ ಎನ್ನಿಸಿದರೂ ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ, ಅಲ್ಲಿಯವರೆಗೂ ನಿನಗೆ ಮುಕ್ತಿ ಇಲ್ಲ ಎಂದು ಅವರು ಹೇಳಿದ್ದಾರೆ.
ಈ ನಮ್ಮ ಭಾವನೆಗಳು ಯಾವ ಯಾವ ಭಾವನೆ ಮತ್ತು ಯೋಚನೆಗಳಲ್ಲಿ ನಾವು ಇದ್ದಾಗ ಯಾವ ವೈಬ್ರೇಷನ್ ನಮ್ಮಲ್ಲಿ ಇರುತ್ತದೆ ಎಂದು ನೀವು ತಿಳಿಯಲು ನಿಮಗೆ ಕುತೂಹಲ ಇದ್ದರೆ ನನ್ನ ಹಿಂದಿನ ಒಮೆಗಾ ಅಥವಾ ಭಾವನೆ ಬದಲಾದರೆ ಜೀವನ ಬದಲಾಗುತ್ತದೆ ಎನ್ನುವ ಯೂಟ್ಯೂಬ್ ವಿಡಿಯೋವನ್ನು ನೋಡಿ. ಆ ವಿಡಿಯೋ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ. ಮೊದಲು ನೀವು ಧೈರ್ಯವಂತರಾಗಿ, ಧೈರ್ಯವಂತರಲ್ಲಿ ಮಾತ್ರ ಶಾಂತಿ ನೆಮ್ಮದಿ ಸಿಗುತ್ತದೆ. ನಂತರ ಬಂಧಮುಕ್ತರಾಗಿ, ಬಂಧಮುಕ್ತ ಸ್ಥಿತಿಯಲ್ಲಿ ಮಾತ್ರ ನಿಮಗೆ ದೈವದ ಸಾಕ್ಷಾತ್ಕಾರವಾಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಒಬ್ಬ ವ್ಯಕ್ತಿ ಹೊರಗಿನ ಪ್ರಪಂಚವನ್ನು ಆನಂದಿಸಬೇಕೆಂದರೆ ಜೈಲಿನಲ್ಲಿ ಕುಳಿತು ಆನಂದಿಸಲು ಸಾಧ್ಯವೇ? ಜೈಲಿನ ಬಂಧನದಿಂದ ಹೊರಬಂದಾಗ ಮಾತ್ರ ಅವನು ಪ್ರಕೃತಿಯನ್ನು ಮತ್ತು ಪ್ರಪಂಚವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಆನಂದಿಸಿ ಆಸ್ವಾದಿಸಬಲ್ಲ. ಹೀಗಿರುವಾಗ ಮೋಕ್ಷ ಮುಕ್ತಿ ಎನ್ನುವುದು ಒಬ್ಬ ವ್ಯಕ್ತಿ ಯಾವುದೇ ಬಂಧನ ಅಥವಾ ಮಮಕಾರ ಅಹಂಕಾರದಲ್ಲಿ ಇದ್ದರೆ ಹೇಗೆ ಲಭಿಸಲು ಸಾಧ್ಯ? ಅದನ್ನು ಯೋಚಿಸಿ ಅಷ್ಟಾವಕ್ರ ಋಷಿಗಳು ಈ ಶ್ಲೋಕವನ್ನು ಹೇಳಿರುವುದು. ಹರಿಹರ ಬ್ರಹ್ಮರೇ ನಿನಗೆ ಉಪದೇಶ ಕೊಟ್ಟಿದ್ದರೂ ನೀನು ಎಲ್ಲವನ್ನೂ ಮರೆಯುವವರೆಗೂ ಆತ್ಮನಲ್ಲಿ ಪ್ರತಿಷ್ಠಿತನಾಗುವುದಿಲ್ಲ. ಆತ್ಮನಲ್ಲಿ ಪ್ರತಿಷ್ಠಿತನಾಗಿ ಇರುವ ಸ್ಥಿತಿ ಎಂದರೆ ಒಂದು ಮುಗ್ಧ ಮಗುವಿನ ಸ್ಥಿತಿ. ಅಲ್ಲಿ ಯಾವುದೇ ಯೋಚನೆಗಳಿಗೆ ಜಾಗ ಇರುವುದಿಲ್ಲ. ಅಲ್ಲಿ ದ್ವೇಷ ಪ್ರೀತಿ ಎರಡೂ ಇರುವುದಿಲ್ಲ. ನೀವು ಗಮನಿಸಿದರೆ ಚಿಕ್ಕ ಮಕ್ಕಳು ಯಾರು ಅವರನ್ನು ಕರೆದರೂ ಅವರ ಬಳಿ ಹೋಗುತ್ತಾರೆ. ಅವರಲ್ಲಿ ಎಲ್ಲರ ಬಗ್ಗೆ ಸಮಾನ ದೃಷ್ಟಿ ಇರುತ್ತದೆ. ಅಂತಹ ಸಮಸ್ಥಿತಿ ದೊರೆತು ಆತ್ಮನಲ್ಲಿ ಪ್ರತಿಷ್ಠಿತರಾಗಲಿ ಎಂದು ನಮಗೆ ಈ ಶ್ಲೋಕವನ್ನು ಅಷ್ಟಾವಕ್ರ ಅವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಹಿಂದಿನ ವಿಡಿಯೋಗಳಾದ ಅಷ್ಟಾವಕ್ರ ಗೀತೆಯ ಅರ್ಥಗಳನ್ನು ಹೇಳಿರುವ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ನೋಡಿಲ್ಲದೇ ಇದ್ದರೆ ಅವುಗಳನ್ನು ನೀವು ನೋಡಿ ಎಂದು ಹೇಳುತ್ತಾ ಈ ವಿಡಿಯೋ ಮುಕ್ತಾಯ ಮಾಡುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿ ಸಿ ವಿ.